ಎಲ್ಲ ವೀಕ್ಷಕರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಇದೀಗ ಏನು ನಾವು ಟೆಟ್ಗೆ ಉಚಿತ ತರಗತಿಗಳನ್ನು ಮಾಡ್ತಾ ಇದ್ದೀವೋ ಅದರಲ್ಲಿ ಇಂದು ವಿಜ್ಞಾನದ ಹನ್ನೆರಡನೇ ಪಾಠ, ಅಂದ್ರೆ ಇದು ಎರಡನೇ ಸೆಮ್ಮಲ್ಲಿ ಬರ್ತಾ ಹೋಗುತ್ತೆ, ವಿದ್ಯುತ್ ಶಕ್ತಿ ಮತ್ತೆ ಮಂಡಲಗಳು. ಸೊ ಸುಮಾರು ಜನ ನನ್ಗೆ ಕೇಳುವಂತ ಪ್ರಶ್ನೆ ಅಂದ್ರೆ, ಸರ್ ಇದು ಅಪ್ಡೇಟೆಡ್ ಒಂದು ಸಬ್ಜೆಕ್ಟ್ ಸಿಲೆಬಸ್ ಅಂತ. ಎಸ್, ಇದು ಅಪ್ಡೇಟೆಡ್ ಸಿಲೆಬಸ್ ಏನಿದೆಯೋ ಅದೇ ಸಿಲೆಬಸ್ ಪ್ರಕಾರ ನಾವು ಮಾಡ್ತಾ ಇರುವಂತದ್ದು. ಸೊ ಇಂದಿನ ತರಗತಿಯಲ್ಲಿ ವಿದ್ಯುತ್ ಶಕ್ತಿ ಮತ್ತೆ ಮಂಡಲಗಳು ಅಂದ್ರೆ ಏನು, ವಾಹಕಗಳಂದ್ರೆ ಏನು, ಅವಾಹಕಗಳಂದ್ರೆ ಏನು, cell ಹೇಗಿರುತ್ತೆ ಅಂದ್ರೆ ವಿದ್ಯುತ್ ಕೋಶ ಹೇಗಿರುತ್ತೆ, ಅದು ಯಾವ ರೀತಿಯಾಗಿ ಕೆಲಸವನ್ನ ಮಾಡುತ್ತೆ, ಮತ್ತೆ ಬಲ್ಬ್ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ, ಫ್ಯೂಸ್ ಅಂದ್ರೆ ಏನು, ಸೊ ಇವುಗಳೆಲ್ಲ ಇವುಗಳೆಲ್ಲದ್ರ ಬಗ್ಗೆ ನಾವು ಹಿಂದಿನ ತರಗತಿಯಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ತಾ ಹೋಗ್ತೇವೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ಸಹ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಈಗ ಇಂದಿನ ತರಗತಿಯನ್ನ ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ವಿದ್ಯುತ್ ಶಕ್ತಿಯನ್ನ ತಿಳ್ಕೊಳ್ಳೋಣ ಅಂದ್ರೆ ಏನಂತ ತಿಳ್ಕೊಳ್ಳೋಣ, ಆಮೇಲೆ ಮಂಡಲಗಳು ಯಾವ ರೀತಿಯಾಗಿ ನಾವು ಕ್ರಿಯೇಟ್ ಮಾಡೋದನ್ನ ಮುಂದೆ ತಿಳ್ಕೊಳ್ತಾ ಹೋಗೋಣ. ವಿದ್ಯುತ್ ಶಕ್ತಿ ಅಂತಂದ್ರೆ ನಾವು ದಿನ ದಿನನಿತ್ಯದಲ್ಲಿ ವಿದ್ಯುತ್ ಶಕ್ತಿ ನಾವು ಎಲ್ಲೆಲ್ಲಿ ಬಳಸ್ತಾ ಹೋಗ್ತೇವೆ? ಸೊ ನಮಗೆ ನಮ್ಮ ಕಾರ್ಯಗಳು ಸುಲಭ ಆಗೋದಕ್ಕೋಸ್ಕರ ಮನೆಯಲ್ಲಿ ಎಲ್ಲಾ ಕಡೆ ನಾವು ವಿದ್ಯುತ್ ಶಕ್ತಿಯನ್ನ ಬಳಸ್ತಾ ಹೋಗ್ತೇವೆ. ಉದಾಹರಣೆಗೆ ಬಾವಿಯಿಂದ ಅಥವಾ ನೆಲಮಟ್ಟದಿಂದ ಮೇಲ್ಛಾವಣಿಯಲ್ಲಿ ನೀರನ್ನು ಎತ್ಕೊಳ್ಳೋದಕ್ಕಾಗಿರ್ಲಿ, ಪ್ರತಿಯೊಂದಕ್ಕೂ ನಾವು ನೀ ಏನು ಒಂದು ವಿದ್ಯುತ್ತನ್ನ ನಮ್ಮ ಕೆಲಸಗಳಿಗೆ ಸುಲಭವಾಗುವಂತೆ ನಾವು ಅದನ್ನ ಬಳಸ್ಕೊಳ್ತಾ ಹೋಗ್ತೇವೆ. ಫಾರ್ ಎಕ್ಸಾಂಪಲ್, ಮೊಬೈಲ್ ಚಾರ್ಜ್ ಆಗೋದ್ರಿಂದ ಹಿಡಿದು ಸಂಪೂರ್ಣವಾಗಿ ನಮಗೆ ಏನು ಕೆಲಸಗಳು ಬೇಕೋ ಅವೆಲ್ಲ ನಮ್ಗೆ ಎಲ್ಲಿಂದ ಈಸಿ ಆಗ್ತಾ ಹೋಗ್ತವೆ, ನಾವು ಒಂದು ವಿದ್ಯುತ್ ಶಕ್ತಿಯಿಂದ ಈಸಿ ಆಗ್ತಾ ಹೋಗ್ತವೆ. ಸೊ ಈ ವಿದ್ಯುತ್ ಶಕ್ತಿ ನಮ್ಗೆ ಯಾವಾಗ ಒಂದು ಯೂಸ್ಫುಲ್ ಆಗ್ತಾ ಹೋಗುತ್ತೆ ಅಂತಂದ್ರೆ, ಸೂರ್ಯಾಸ್ತದ ನಂತರವೂ ಸಹ ಮನೆಗಳು, ಕಚೇರಿಗಳು, ರಸ್ತೆಗಳು ಮತ್ತೆ ಮಾರುಕಟ್ಟೆಗಳು ಮತ್ತೆ ಕಾರ್ಖಾನೆಗಳಲ್ಲಿ ವಿದ್ಯುತ್ ಶಕ್ತಿಯಿಂದ ಬೆಳಕನ್ನ ಪಡೆಯಬಹುದು. ಮತ್ತೆ ರಾತ್ರಿಯಲ್ಲಿ ಸಹ ಕೆಲಸ ಮಾಡೋದಕ್ಕೆ ನಮಗೆ ಸಹಾಯ ಆಗುತ್ತೆ. ಫಾರ್ ಎಕ್ಸಾಂಪಲ್, ವಿದ್ಯುತ್ ಸರಬರಾಜು ಕಡಿತ ಆದ್ರೆ ನಾವೇನ್ ಮಾಡ್ತೀವಿ ಹೇಳಿ? ಸೊ ನಮ್ಮ ಬಳಿ ಇರುವಂತಹ ಕೆಲವೊಂದು ಟಾರ್ಚ್ ಗಳನ್ನ ಬಳಸ್ತೀವಿ. ಸೊ ಟಾರ್ಚ್ ನಮ್ಗೆ ಯಾವ ರೀತಿಯ ಕೆಲಸ ಮಾಡುತ್ತೆ? ಸೊ ನಾವು ಟಾರ್ಚ್ ಅಲ್ಲಿ ಸ್ವಿಚ್ ನ ಆನ್ ಮಾಡಿದ ತಕ್ಷಣ ನಮ್ಗೆ ಏನ್ ಬರುತ್ತೆ? ಬಲ್ಬ್ ಅಲ್ಲಿ ಬೆಳಗುತ್ತೆ. ಹಾಗಾದ್ರೆ ಟಾರ್ಚ್ಗೆ ವಿದ್ಯುತ್ ಶಕ್ತಿ ಹೇಗ್ ಬರುತ್ತೆ? ಸೊ ಅದನ್ನೇ ನಾವೀಗ ಹಿಂದಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗ್ತೇವೆ. ಸೊ ಆ ಟಾರ್ಚ್ಗೆ ವಿದ್ಯುತ್ ಶಕ್ತಿ ಎಲ್ಲಿಂದ ಬರ್ತಾ ಹೋಗುತ್ತೆ ಅಂತಂದ್ರೆ ವಿದ್ಯುತ್ ಕೋಶದಿಂದ ಬರುತ್ತೆ. ಸೊ ಏನು ಈ ವಿದ್ಯುತ್ ಕೋಶ? ಸೊ ವಿದ್ಯುತ್ ಕೋಶ ಅಂದ್ರೆ ಹೇಗಿರುತ್ತೆ ಅನ್ನೋದನ್ನ ಈಗ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ನೀವೆಲ್ಲರೂ ಇದನ್ನ ನೋಡೇ ನೋಡಿರ್ತೀರ, ಶೆಲ್ ಅನ್ನುವಂಥದ್ದು. ಸೊ ಶೆಲ್ ನಾವು ಸುಮಾರು ಬ್ಯಾಟ್ರಿಗಳಲ್ಲೆಲ್ಲ ಬಳಸಿರ್ತೀವಿ, ಅಥವಾ ನೀವು ಒಂದು ವಿದ್ಯುತ್ ಮಂಡಲವನ್ನು ರಚನೆ ಮಾಡ್ಬೇಕಂದ್ರೆ ಸಹ ನಾವು ಶೆಲ್ ಅನ್ನ ಬೇಕೇ ಬೇಕಾಗುತ್ತೆ. ಈ ಶೆಲ್ ಅಂದ್ರೆ ಏನು, ಶೆಲ್ ಯಾವ ರೀತಿಯ ಕೆಲಸ ಮಾಡುತ್ತೆ ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ಟಾರ್ಚ್ ನಲ್ಲಿರುವ ಬಲ್ಬ್ಗೆ ವಿದ್ಯುತ್ ಕೋಶವು ವಿದ್ಯುತ್ತನ್ನ ಸರಬರಾಜು ಮಾಡುತ್ತದೆ. ಎಚ್ಚರಿಕೆ ಗಂಟೆಗಳು, ಗಡಿಯಾರಿಗಳು, ರೇಡಿಯೋಗಳು, ಕ್ಯಾಮೆರಾಗಳು ಮತ್ತೆ ಇನ್ನಿತರ ಉಪಕರಣಗಳಲ್ಲಿ ಸಹ ವಿದ್ಯುತ್ ಕೋಶಗಳನ್ನ ಬಳಸಲಾಗುತ್ತದೆ. ವಿದ್ಯುತ್ ಕೋಶ ಅಂತಂದ್ರೆ cell ಅನ್ನುವಂಥದ್ದು. ಸೊ ಎಲ್ಲೆಲ್ಲಿ ಬಳಸ್ತಾ ಹೋಗ್ತೇವೆ? ಸೊ ಇವತ್ತಿನ ತರಗತಿಯಲ್ಲಿ ಏನು ಅಂತಂದ್ರೆ ಎಕ್ಸಾಂಪಲ್ಸ್ ವೆರಿ ಇಂಪಾರ್ಟೆಂಟ್. ಈ ಚಾಪ್ಟರ್ ಪೂರ್ತಿ ಏನ್ ಎಕ್ಸಾಂಪಲ್ಸ್ ಇದಾವೋ ಅವೇ ನಿಮ್ಗೆ ಟೆಟ್ ಅಲ್ಲಿ ಬರುವಂತ ಕೆಲವೊಂದು ಪ್ರಶ್ನೆಗಳಾಗಿರ್ತವೆ. ಸೊ ಎಚ್ಚರಿಕೆ ಗಂಟೆಗಳು, ಅಲಾರಾಮ್ಸ್, ಮತ್ತೆ ಕೈ ಗಡಿಯಾರಗಳು, ತದನಂತರ ರೇಡಿಯೋಗಳು, ಅದಾದ ನಂತರ ಕ್ಯಾಮ್ರಾಗಳು. ಸೊ ಇದ ಇದಷ್ಟೇ ಅಲ್ಲದೆ ಬೇರೆ ಬೇರೆ ರೀತಿಯಲ್ಲೂ ಸಹ ನಾವು ಬೇರೆ ಬೇರೆ ವಸ್ತುಗಳು ಸಹ ವಿದ್ಯುತ್ ಕೋಶಗಳನ್ನ ಬಳಸ್ತಾ ಹೋಗ್ತೇವೆ. ನೆಕ್ಸ್ಟ್ ಸೊ ಇವುಗಳೆಲ್ಲದರಲ್ಲೂ ಸಹ ನಾವು ಏನನ್ನ ಗಮನಿಸ್ತಾ ಹೋಗ್ತೀವಿ ಅಂತಂದ್ರೆ ಈ ವಿದ್ಯುತ್ ಕೋಶವನ್ನ ಬಳಸ್ತಾ ಹೋಗ್ತೇವೆ. ಸೊ ಅದರ ಆ ವಿದ್ಯುತ್ ಕೋಶ ಹೇಗಿರುತ್ತೆ ಅಂದ್ರೆ, ನೀವು ಈ ತರ ನೋಡಿದ್ರೆ ಯಾವ್ದಾದ್ರು ಒಂದು ಶೆಲ್ನ ತಗೊಳ್ಳಿ, ಅದು ಒಂದು ಬ ಒಂದು ಬದಿ ಪ್ಲಸ್ ಇರುತ್ತೆ, ಇನ್ನೊಂದು ಬದಿ ಮೈನಸ್ ಇರುತ್ತೆ. ಸೊ ಇಲ್ಲಿ ಅದನ್ನ ನಾವು ಧನಾತ್ಮಕ ಚಿಹ್ನೆ ಮತ್ತೆ ಋಣಾತ್ಮಕ ಚಿಹ್ನೆಯನ್ನು ನಾವು ನೋಡಿರ್ತೀವಿ. ಹಾಗಾದ್ರೆ ಈ ಧನಾತ್ಮಕ ಚಿಹ್ನೆ ಮತ್ತೆ ಋಣಾತ್ಮಕ ಚಿಹ್ನೆ ನಮಗೆ ಏನನ್ನ ಸೂಚಿಸ್ತಾ ಹೋಗುತ್ತೆ ಅಂತಂದ್ರೆ, ಸೊ ಧನಾತ್ಮಕ ಚಿಹ್ನೆಯನ್ನು ನಾವು ಧನಾಗ್ರ ಅಥವಾ ಹ್ಯಾನೋಡ್ ಅಂತ ಕರಿತೀವಿ, ಋಣಾಗ್ರವನ್ನ ಕ್ಯಾಥೋಡ್ ಅಂತ ಕರಿತೀವಿ. ಸೊ ಇಲ್ಲಿದೆ ಲೋಹದ ಟೋಪಿಯು ವಿದ್ಯುತ್ ಕೋಶದ ಧನಾಗ್ರವಾಗಿದೆ. ಸೊ ಯಾವ ಕಡೆ ನೆನ್ಪಿಟ್ಕೊಳ್ಳಿ, ಯಾವ ಕಡೆ ಶೆಲ್ಗೆ ಒಂದು ಟೋಪಿ ತರ ಇರುತ್ತೋ, ಒಂದು ಆಕಾರ ಇರುತ್ತೋ ಅದನ್ನ ನಾವು ಯಾವಾಗ್ಲೂ ಧನಾಗ್ರ, ಪಾಸಿಟಿವ್ ಅಥವಾ ಹ್ಯಾನೋಡ್ ಅಂತ ಕರಿತಾ ಹೋಗ್ತೀವಿ, ಹ್ಯಾನೋಡ್ ಸೈಡ್ ಅಂತ ಕರಿತಾ ಹೋಗ್ತೀವಿ. ಮತ್ತೆ ಯಾವ ಕಡೆ ಒಂದು ಲೋಹದ ಬಿಲ್ಲೆ ತರ ಇರುತ್ತೋ, ಒಂದು ತಟ್ಟೆ ರೂಪದಲ್ಲಿ ಇರುತ್ತೋ, ಸೊ ಆ ಕಡೆ ಯಾವ್ದಿರುತ್ತೆ, ಋಣಾಗ್ರವಾಗಿರುತ್ತೆ, ಅಥವಾ ಅದನ್ನ ನಾವು ನೆಗೆಟಿವ್ ಅಥವಾ ಕ್ಯಾಥೋಡ್ ಅಂತ ಕರಿತಾ ಹೋಗ್ತೇವೆ. ಅಂದ್ರೆ ನಮ್ಗೆ ಏನ್ ಗೊತ್ತಾಯ್ತು, ವಿದ್ಯುತ್ ಕೋಶಗಳಲ್ಲಿ ಎರಡು ಆಗ್ರಗಳಿರ್ತವೆ, ಒಂದು ಧನಾಗ್ರ ಮತ್ತೆ ಇನ್ನೊಂದು ಋಣಾಗ್ರ, ಕ್ಯಾಥೋಡ್ ಮತ್ತೆ ಹ್ಯಾನೋಡ್ ಇರುತ್ತೆ. ಸೊ ಇದರಲ್ಲಿ ಸಂಗ್ರಹಿಸಲ್ಪಟ್ಟ ಕೆಲವೊಂದು ರಾಸಾಯನಿಕಗಳನ್ನ ಬಳಸ್ಕೊಂಡು ನಾವೇನ್ ಮಾಡ್ತೇವೆ, ವಿದ್ಯುತ್ ಕೋಶವನ್ನ ಅದು ಉತ್ಪಾದಿಸುತ್ತೆ. ಮತ್ತೆ ವಿದ್ಯುತ್ ಕೋಶದಲ್ಲಿ ರಾಸಾಯನಿಕಗಳು ಖಾಲಿ ಆಗೋದಾಗ ಏನಾಗುತ್ತೆ, ವಿದ್ಯುತ್ ಉತ್ಪಾದಿಸೋದನ್ನ ನಿಲ್ಲಿಸುತ್ತೆ. ಫಾರ್ ಎಕ್ಸಾಂಪಲ್, ಇದಕ್ಕೊಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ ನಿಮ್ಮ ರಿಮೋಟ್ ರಿಮೋಟ್ ಅಲ್ಲಿ ನೀವು ಕೆಲವೊಂದಿಷ್ಟು ದಿನಗಳನ್ನ ಬಳಸ್ತೀರಾ ಟಿವಿಗೆ, ಬಳಸಿದ ಆದ ನಂತರ ಏನಾಗ್ತದೆ, ಕೆಲವೊಂದು ದಿನಗಳಾದ್ಮೇಲೆ ಅದು ವರ್ಕ್ ಆಗೋದಿಲ್ಲ. ಅವಾಗ ಏನ್ ಮಾಡ್ತೀವಿ, ಆ ಒಂದು ಶೆಲ್ನ ತೆಗೆದ್ಬಿಟ್ಟು ಹೊಸ ಶೆಲ್ನ ಹಾಕ್ತೀವಿ. ಸೊ ಆಗ ಏನಲ್ಲೊಂದು ಕೆಲಸ ನಡೀತಾ ಇದೆ ಅಂದ್ರೆ, ಆ ಶೆಲ್ ಅಲ್ಲಿದ್ದಂತಹ ರಾಸಾಯನಿಕಗಳು ಖಾಲಿ ಆಗಿ ಹೊಸ ಒಂದು ಶೆಲ್ ಅನ್ನು ಹಾಕಿದಾಗ ಅಲ್ಲಿ ಹೊಸದಾಗಿ ಅದು ಕೆಲಸ ಮಾಡ್ತಾ ಹೋಗುತ್ತೆ. ಇದೇ ಅಲ್ಲಿ ಹೇಳಿರುವಂತದ್ದು, ವಿದ್ಯುತ್ ಕೋಶವು ಅದರ ಒಳಗೆ ಸಂಗ್ರಹಿಸಲ್ಪಟ್ಟ ರಾಸಾಯನಿಕಗಳನ್ನು ಬಳಸಿ ವಿದ್ಯುತ್ ಅನ್ನು ಉತ್ಪಾದಿಸುತ್ತದೆ. ವಿದ್ಯುತ್ ಕೋಶದಲ್ಲಿರುವ ರಾಸಾಯನಿಕಗಳು ಖಾಲಿಯಾದಾಗ ಅದು ವಿದ್ಯುತ್ ಉತ್ಪಾದಿಸುವುದನ್ನ ನಿಲ್ಲಿಸುತ್ತದೆ. ಆಗ ಅದರ ಬದಲು ನಾವು ಹೊಸ ವಿದ್ಯುತ್ ಕೋಶವನ್ನ ಅಥವಾ ಹೊಸ ಶೆಲ್ ಅನ್ನ ಬಳಸಬೇಕು ಅಥವಾ ತಗೋಬೇಕು ಅನ್ನೋದು ಹೇಳಿದ್ದಾರೆ. ಇನ್ನ ಈ ರೀತಿಯಾದಂತಹ ಎಚ್ಚರಿಕೆಯನ್ನ ಕೊಟ್ಟಿದ್ರೆ, ಸೊ ಈ ಸಿಂಬಲ್ಸ್ ನಿಮ್ಗೆ ಇದನ್ನ ತಿಳ್ಕೊಂಡಿರಿ. ಸೊ ಏನಂತಂದ್ರೆ ಇದು ಎಚ್ಚರಿಕೆ ಅಂತ. ಸೊ ಏನಕ್ಕೆ ಎಚ್ಚರಿಕೆ ಅಂತಂದ್ರೆ, ನೀವು ಇದನ್ನ ಎಲ್ಲೆಲ್ಲಿ ನೋಡಿರ್ತೀರಾ, ಕಂಬಗಳು, ವಿದ್ಯುತ್ ಉಪಕೇಂದ್ರಗಳು, ಇನ್ನಿತರ ಸ್ಥಳಗಳಲ್ಲಿ ನೀವು ನೋಡಿರ್ತೀರ. ಸೊ ಏನಕ್ಕೆ ಅಂತಂತಂದ್ರೆ, ಸಮರ್ಪಕವಾಗಿ ನಿರ್ವಹಿಸಿದ್ರೆ ವಿದ್ಯುತ್ ಶಕ್ತಿ ಜೊತೆಗೆ ಎಲ್ಲೋ ಎಲ್ಲರೂ ಹೇಳ್ತಾರೆ ಬೆಂಕಿ ಜೊತೆ ಆಟ ಆಡ್ಬೋದು, ಆದ್ರೆ ವಿದ್ಯುತ್ ಜೊತೆ ಆಟ ಆಡೋಕ್ಕಾಗೋದಿಲ್ಲ ಅಂತ ಹೇಳುವಂಥದ್ದು. ಅಂದ್ರೆ ಸಮರ್ಪಕವಾಗಿ ನಾವು ಅದನ್ನ ನಿರ್ವಹಿಸದೇ ಇದ್ರೆ ನಾವು ಅದರಿಂದ ಸಾವನ್ನು ಸಹ ಅಪ್ಪಬಹುದು. ಅದರಿಂದ ಈ ಒಂದು ಎಚ್ಚರಿಕೆ ಗಂಟೆಯನ್ನ ಈ ಒಂದು ಪ್ರತಿಯೊಂದು ಎಲ್ಲೆಲ್ಲ ವಿದ್ಯುತ್ ಇರುತ್ತೋ ಅಲ್ಲೇ ಹಾಕಿರ್ತಾರೆ. ಇನ್ನ ಮುಂದೆ ನೋಡ್ತಾ ಹೋಗೋಣ, ಒಂದು ಬಲ್ಬ್ ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ದು. ಸೊ ಇದೆಲ್ಲ ಒಂದು ಬಲ್ಬ್ ಅಂತ ಎಕ್ಸಾಂಪಲ್ ತಗೊಂಡ್ರೆ, ಸೊ ನಿಮಗೆ ಎಲ್ಲಿ ಏನೆಲ್ಲ ಕಾಣಿಸ್ತಾ ಇದೆ, ಸೊ ಇಲ್ಲೆಲ್ಲ ಲೋಹ ಇದೆ. ಸೊ ಇದಿಷ್ಟು ಲೋಹದ ಒಂದು ಭಾಗ. ಒಂದು ನಿಮಿಷ. ಸೊ ಇದಿಷ್ಟು ಲೋಹದ ಒಂದು ಭಾಗ ಆದ್ರೆ, ಸೊ ಇದಿಷ್ಟು ಏನಿದು ಗಾಜಿನ ಕವಚ. ಸೊ ಲೋಹದ ತಳಭಾಗಕ್ಕೆ ಏನ್ ಮಾಡಿದೀವಿ, ಗಾಜಿನ ಕವಚವನ್ನ, ಒಂದು ಟಾರ್ಚ್ನ ಬಲ್ಬ್ ಅನ್ನ ಹೊದಿಕೆಯಾಗಿರುತ್ತೆ. ಹಾಗಾದ್ರೆ ಈ ಲೋಹದ ಒಂದು ಈ ಗಾಜಿನ ಬಲ್ಬ್ ಒಳಗಡೆ ಏನೆಲ್ಲ ಇರುತ್ತೆ ಅನ್ನೋದಾದ್ರೆ, ಅದ್ರೊಳಗಡೆ ಒಂದು ಫಿಲಮೆಂಟ್ ಇರುತ್ತೆ. ಸೊ ಫಿಲಮೆಂಟ್ ಅಂದ್ರೆ ಯಾವ ರೀತಿಯಾಗಿರುತ್ತೆ, ಸೊ ಈ ರೀತಿಯಾಗಿ ಒಂದು ಬಲ್ಬ್ ಇದ್ರೆ ಬಲ್ಬ್ ಹೊರಗಡೆ ಆ ಫಿಲಮೆಂಟ್ ಇರುತ್ತೆ. ಆ ಫಿಲಮೆಂಟ್ ಮುಖಾಂತರ ನಮ್ಗೆ ವಿದ್ಯುತ್ ಅನ್ನುವಂಥದ್ದು ಉಂಟು ಮಾಡುವಂಥದ್ದು.
ಈ ರೀತಿಯ ಫಿಲಮೆಂಟ್ ಇರುತ್ತೆ. ಸೊ ಈ ಫಿಲಮೆಂಟ್ ಯಾವ್ದಾದ್ರೂ ಆಗಿರ್ಬೋದು. ಸೊ ಈಗ ತುಂಬಾ ಅತಿ ಹೆಚ್ಚಾಗಿ ಬಳಸುವಂಥದ್ದು ಟಂಗ್ಸ್ಟನ್ ಎನ್ನುವಂಥ ಫಿಲಮೆಂಟ್. ಸೊ ಅದಕ್ಕೆ ಮುಂದಿನ ತರಗತಿಗಳಲ್ಲಿ ಅದನ್ನು ಕೊಡ್ತಾ ಹೋಗಿದ್ದಾರೆ, ನಿಮಗೆ ಇಲ್ಲಿ ಅದನ್ನ ಕೊಟ್ಟಿಲ್ಲ. ಸೊ ಆ ಬೆಳಕನ್ನು ನೀಡುವ ತಂತಿಯನ್ನು ಏನಂತ ಕರಿತೀವಿ ಅಂತಂದ್ರೆ ತಂತು ಅಥವಾ ಫಿಲಮೆಂಟ್ ಅಂತ ಕರಿತೇವೆ. ತೋರಿಸಿರುವಂತೆ ತಂತುವನ್ನ ಸೊ ಇಲ್ಲಿ ನಿಮ್ಮ ಬಲ್ಬ್ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ಹೀಗೆ ಕೊಟ್ಟಿರುವಂತದ್ದು. ಸೊ ಇದು ಪ್ರೀವಿಯಸ್ ಅಲ್ಲಿ ಇದ್ದಂತ ಕೆಲವೊಂದು ಬಲ್ಬ್ ಈ ರೀತಿಯಾಗಿತ್ತು. ಸೊ ಈಗ ಯಾವ ರೀತಿಯಾಗಿದೆ ಅನ್ನೋದನ್ನ ಸಹ ನಾನು ಹೇಳ್ತಾ ಹೋಗ್ತೇನೆ. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ತಾ ಹೋಗ್ಬೋದು ನೀವು. ಒಂದ್ ನಿಮಿಷ ಸಂಪೂರ್ಣವಾಗಿ ಇಲ್ಲಿ ತೋರಿಸ್ತೇನೆ, ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೇನೆ. ನೀವು ನೋಡ್ಬೋದು ಇಲ್ಲಿ ಎರಡು ತಂತುಗಳಿದಾವೆ. ಇಲ್ಲೊಂದು ತಂತಿ ಮತ್ತೆ ಇಲ್ಲೊಂದು ತಂತಿ, ಎರಡು ಎರಡು ತಂತಿಗಳಿದಾವೆ. ಸೊ ಈ ಎರಡೂ ತಂತಿಗಳಿಗೆ ನೋಡಿ ಇಲ್ಲಿ ಮೇಲೆ ಒಂದು ಫಿಲಮೆಂಟ್ ಅಥವಾ ತಂತು ಇದಕ್ಕೆ ಜಾಯಿನ್ ಆಗಿದೆ. ಸೊ ಓಕೆ, ಇಲ್ಲೇನೋ ಜಾಯಿನ್ ಆಗಿದೆ. ಸೊ ಹಾಗಾದ್ರೆ ಅದಕ್ಕೆ ಜಾಯಿನ್ ಆಗಿರುವಂತಹ ವೈರ್ಸ್ ಎಲ್ಲಿ ಕನೆಕ್ಟ್ ಆಗಿದೆ ಅನ್ನೋದನ್ನ ನೋಡ್ತಾ ಹೋಗಿ. ಒಂದು ಕೆಳಭಾಗ ಕೆಳಭಾಗಕ್ಕೆ ಜಾಯಿನ್ ಆಗಿದೆ, ಮತ್ತೊಂದು ಅಲ್ಲೇ ಇದ್ದಂತ ಮತ್ತೊಂದು ಒಂದು ಲೋಹಕ್ಕೆ ಕನೆಕ್ಟ್ ಆಗಿದೆ. ಸೊ ಅಂದ್ರೆ ಇವೆರಡು ಏನ್ ಸೂಚಿಸುತ್ತೆ ಅಂತಂದ್ರೆ ಇವೆರಡು ಒಂದೊಂದು ಆಗ್ರಗಳು. ಅಗ್ರಗಳು ಅಂದ್ರೆ ನಾನು ಈಗಾಗಲೇ ಹೇಳಿದೆ ಎರಡು ರೀತಿಯಾಗಿ ಬರ್ತದೆ, ಒಂದು ಧನಾಗ್ರ ಮತ್ತೆ ಋಣಾಗ್ರ ಎನ್ನುವಂಥದ್ದು. ಅಂದ್ರೆ ನಾವೀಗ ಬಲ್ಬಲ್ಲೂ ಯಾವ ರೀತಿಯ ಅಗ್ರಗಳನ್ನ ನೋಡ್ತಾ ಇದೀವಿ, ಧನಾಗ್ರ ಮತ್ತೆ ಋಣಾಗ್ರವನ್ನ ನೋಡ್ತಾ ಇದೀವಿ. ಸೊ ನಾವೀಗ ಶೆಲ್ಲಲ್ಲೂ ಧನಾಗ್ರ ಮತ್ತೆ ಋಣಾಗ್ರವನ್ನ ನೋಡಿದ್ವಿ, ಬಲ್ಬಲ್ಲೂ ಸಹ ಧನಾಗ್ರ ಮತ್ತೆ ಋಣಾಗ್ರವನ್ನ ನೋಡಿದ್ವಿ. ಸೊ ಅದರಿಂದ ನಾವೇನ್ ಮಾಡ್ತೀವಿ, ಅದನ್ನ ಶೆಲ್ ಮತ್ತೆ ಬಲ್ಬನ್ನ ಯಾವ್ದಾದ್ರು ಎರಡು ವೈರ್ಗಳಿಂದ ಕನೆಕ್ಟ್ ಮಾಡಿದಾಗ ನಮಗೆ ಬಲ್ಬಲ್ಲಿ current ಬರುತ್ತೆ. ಹಾಗಾದ್ರೆ ಯಾವ ರೀತಿಯಾಗಿ ಬರುತ್ತೆ, ಸೊ ಅದು ಯಾವ ರೀತಿಯಾಗಿ ವಿದ್ಯುತ್ ಮಂಡಲ ಉಂಟಾಗುತ್ತೆ ಅನ್ನೋದನ್ನ ಈಗ ಮುಂದೆ ನೋಡ್ತಾ ಹೋಗೋಣ. ಸೊ ಇಲ್ಲಿ ಸಂಪೂರ್ಣವಾಗಿದ್ರೆ ಹೀಗೆ ವಿದ್ಯುತ್ ಕೋಶ ಮತ್ತೆ ವಿದ್ಯುತ್ ಬಲ್ಬ್ಗಳು ಎರಡರಲ್ಲೂ ಸಹ ಎರಡು ಅಗ್ರಗಳನ್ನ ಹೊಂದಿದೆ. ಯಾವ್ಯಾವುದು? ಒಂದು ಧನಾಗ್ರ ಮತ್ತೊಂದು ಋಣಾಗ್ರ. ಈಗ ವಿದ್ಯುತ್ ಕೋಶಕ್ಕೆ ಜೋಡಿಸಲ್ಪಟ್ಟ ವಿದ್ಯುತ್ ಬಲ್ಬ್. ಹಾಗಾದ್ರೆ ನಾವು ನಮ್ಮ ಹತ್ರ ಈಗ ಒಂದು ಶೆಲ್ ಇದೆ, ವಿದ್ಯುತ್ ಕೋಶ ಒಂದಿದೆ, ಒಂದು ಬಲ್ಬ್ ಇದೆ. ಅದನ್ನ ನಾವು ಯಾವ ರೀತಿಯಾಗಿ ಜೋಡಣೆಯನ್ನ ಮಾಡ್ಕೊಂಡು ಹೋಗ್ಬೇಕು ಮಾಡ್ಕೊಂಡು ಹೋಗ್ಬೇಕು ಅನ್ನೋಂತಂದ್ರೆ, ಸೊ ಇದೆಲ್ಲ ನಿಮಗೆ ಟೆಟ್ನಲ್ಲಿ ಕೇಳುವಂತ ಪ್ರಶ್ನೆಗಳು ಏನು ಅಂತಂದ್ರೆ, ಸೊ ಇಲ್ಲಿ ನಿಮ್ಗೆ ಇಂಪಾರ್ಟೆಂಟ್ ಆಗಿ ಚಿತ್ರಗಳಿದಾವೆ. ಈ ರೀತಿಯಾಗಿ ಕೇಳಿದ್ರೆ ಕೇಳ್ಬೋದು ಅಷ್ಟೇ, ಬಟ್ ಆದ್ರೆ ಇದುವರೆಗೂ ಅತಿ ಹೆಚ್ಚಾಗಿ ಕೇಳಿಲ್ಲ. ಸೊ ಬಲ್ಬ್ನ ನೋಡಿ, ಸೊ ಒಂದು ಕಡೆಯಿಂದ ಸೊ ಧನಾಗ್ರಕ್ಕೆ ಧನಾಗ್ರವನ್ನೇ ಕನೆಕ್ಟ್ ಮಾಡಿರ್ಬೇಕು, ಋಣಾಗ್ರಕ್ಕೆ ಋಣಾಗ್ರವನ್ನೇ ಕನೆಕ್ಟ್ ಮಾಡಿರ್ಬೇಕು. ಸೊ ಆದ್ರೆ ಇತ್ತೀಚಿನ ಬಲ್ಬ್ಗಳಲ್ಲಿ ಈ ರೀತಿಯಾಗಿ ಇಲ್ಲಿ ಕನೆಕ್ಟ್ ಆಗೋದಿಲ್ಲ. ಸೊ ಎರಡು ಸಹ ಬಲ್ಬ್ನ ಒಂದು ತಳಭಾಗದಲ್ಲಿ, ಸೊ ಬಲ್ಬ್ ತಳಭಾಗವನ್ನು ಈ ರೀತಿ ನೋಡಿದ್ರಲ್ಲಿ ನಮ್ಗೆ ನಿಮಗೆ ಇಲ್ಲಿ ಈ ರೀತಿಯಾಗಿ ಕಾಣಿಸ್ತಾ ಹೋಗುತ್ತೆ. ಸೊ ಇದು ಏನ್ ಕನೆಕ್ಟ್ ಮಾಡುತ್ತೆ ಅಂತಂದ್ರೆ, ಸೊ ಇದು ಒಂದು ಧನಾಗ್ರವನ್ನ ಸೂಚಿಸುತ್ತೆ, ಇನ್ನೊಂದು ಋಣಾಗ್ರವನ್ನ ಸೂಚಿಸುತ್ತೆ. ಆದ್ರೆ ಮೊದಲಿದ್ದ ಬಲ್ಬ್ಗಳು ಒಂದು ಕೆಳಭಾಗದಲ್ಲಿ ಮತ್ತೊಂದು ಮೇಲ್ಭಾಗದಲ್ಲಿ ಈ ರೀತಿಯಾಗಿ ಇರ್ತಾ ಇದ್ವು. ಸೊ ಈ ರೀತಿಯಾಗಿ ನಾವು ಸಂಪೂರ್ಣವಾಗಿ ಒಂದು ವಿದ್ಯುತ್ ಮಂಡಲ ಅಂತ ಕರೀಬಹುದು. ಆದ್ರೆ ನೋಡಿ, ಇದು ವಿದ್ಯುತ್ ಮಂಡಲನ ಅಲ್ಲ. ಏನಕ್ಕೆ ಅಂತಂದ್ರೆ ಇಲ್ಲಿ ಇದು ಕನೆಕ್ಟ್ ಆಗಿಲ್ಲ. ಸೊ ಇಲ್ಲಿ ನೋಡಿ ಸಿ ಅಲ್ಲಿ, ಸೊ ಇದು ಸಹ ವಿದ್ಯುತ್ ಮಂಡಲ ಅಲ್ಲ. ಸೊ ಏನಕ್ಕೆ ಅಂದ್ರೆ ಸಂಪೂರ್ಣವಾಗಿ ಕನೆಕ್ಟ್ ಆಗಿಲ್ಲ. ಇಲ್ಲಿ ನೋಡಿ ಎರಡು, ಇಲ್ಲಿ ಒಂದು ಧನಾಗ್ರ ಮತ್ತೆ ಋಣಾಗ್ರ ಎರಡೂ ಕಡೆ, ಅಂದ್ರೆ ಎಲ್ಲಿಗೆ ಇದು, ಸೊ ಇದು ಪಾಸಿಟಿವ್ ಮತ್ತೆ ಇದು ನೆಗೆಟಿವ್ ಅಂತಂದ್ರೆ ಕ್ಯಾಥೋಡ್ ಕಡೆ ಅದು ಕನೆಕ್ಟ್ ಆಗ್ತಾ ಇದೆ. ಸೊ ಎರಡೂ ವೈರ್ಸ್ ಒಂದೇ ಕಡೆ ಕನೆಕ್ಟ್ ಆಗಬಾರದು. ಸೊ ಇಲ್ಲೂ ಸಹ ಅಷ್ಟೇ ನೋಡಿ, ಇಲ್ಲಿ ಆನೋಡ್ ಕಡೆ ಕನೆಕ್ಟ್ ಆಗ್ತಾ ಇದೆ. ಸೊ ಇದು ಸಹ ತಪ್ಪು.
ಆದ್ರೆ ಇಲ್ಲಿ ನೋಡಿ, ಒಂದು ಋಣಾಗ್ರ ಮತ್ತೊಂದು ಧನಾಗ್ರಕ್ಕೆ ಕನೆಕ್ಟ್ ಆಗ್ತಾ ಇದೆ. ಸೊ ಇದು ಸಹ ಸರಿ. ಅಂದ್ರೆ ಎ ಮತ್ತೆ ಎಫ್ ಏನಿದಾವೋ ಈ ಒಂದು ಮಂಡಲಗಳು ಸರಿಯಾಗಿದ್ದಾವೆ, ಬಿ ಸಿ ಡಿ ಎಫ್ ಏನಿದಾವೋ ಇವು ತಪ್ಪಾಗಿದ್ದಾವೆ. ಏನಕ್ಕೆ ಅಂತಂದ್ರೆ ಇಲ್ಲಿ ಮಂಡಲಗಳಿಗೆ ಕನೆಕ್ಷನ್ ಇಲ್ಲ ಈ ಎರಡರಲ್ಲಿ, ಇಲ್ಲಿ ಎರಡು ಒಂದೇ ಕಡೆ ಕನೆಕ್ಷನ್ ಇದೆ. ಸೊ ಅದರಿಂದ ಈ ರೀತಿಯ ಮಂಡಲಗಳು ಉಂಟಾಗೋದಿಲ್ಲ. ಸೊ ಅಂದ್ರೆ ನಾವ್ ಇದ್ರ ಏನಂತ ತೋರ್ಸ್ ತೋರಿಸುತ್ತೆ ಅಂತಂದ್ರೆ, ಒಂದು ಬಲ್ಬ್ನಲ್ಲಿ ಒಂದು ಧನಾಗ್ರ ಋಣಾಗ್ರ ಇರುತ್ತೆ, ಶೆಲ್ಲಲ್ಲೂ ಸಹ ಒಂದು ಧನಾಗ್ರ ಋಣಾಗ್ರ ಇರುತ್ತೆ. ಧನಾಗ್ರ ಧನಾಗ್ರಕ್ಕೆ ಲಿಂಕ್ ಮಾಡಬೇಕು, ಋಣಾಗ್ರ ಮತ್ತೆ ಋಣಾಗ್ರಕ್ಕೆ ಲಿಂಕ್ ಮಾಡಬೇಕು. ವಿದ್ಯುತ್ ಕೋಶದ ಒಂದು ಅಗ್ರವನ್ನ ಇನ್ನೊಂದು ಅಗ್ರಕ್ಕೆ ವಿದ್ಯುತ್ ಬಲ್ಬ್ ಮೂಲಕ ತಂತಿಗಳನ್ನ ಬಳಸಬೇಕು. ವಿದ್ಯುತ್ ಕೋಶದ ಎರಡೂ ಅಗ್ರಗಳನ್ನ ವಿದ್ಯುತ್ ಬಲ್ಬ್ನ ಎರಡೂ ಅಗ್ರಗಳಿಗೆ ಜೋಡಿಸಬೇಕು. ಸೊ ಅವಾಗೆ ಅದೊಂದು ಮಂಡಲ ಅಂತ ಆಗುವಂಥದ್ದು. ಇಂಥ ಜೋಡಣೆಗೆ ನಾವು ವಿದ್ಯುತ್ ಮಂಡಲ ಅಂತ ಕರಿತೀವಿ. ಇಲ್ಲಿದೆ ವಿದ್ಯುತ್ ಮಂಡಲಕ್ಕೆ ಉದಾಹರಣೆ. ಹಾಗಾದ್ರೆ ಈ ವಿದ್ಯುತ್ ಮಂಡಲ ಯಾವ ರೀತಿಯಾಗಿ ವಿದ್ಯುತ್ತನ್ನ ಪ್ರವಾಹ ಮಾಡುತ್ತೆ ಅನ್ನೋದಾದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು. ವಿದ್ಯುತ್ ಮಂಡಲವು ವಿದ್ಯುತ್ ಕೋಶದ ಎರಡು ಅಗ್ರಗಳ ನಡುವೆ ವಿದ್ಯುತ್ ಹರಿಯಲು ಪೂರ್ಣ ಪಥವನ್ನು ಒದಗಿಸುತ್ತದೆ. ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ಇದ್ದಾಗ ಮಾತ್ರ ಬೆಳ ಬೆಲ್ ಏನು ಬಲ್ಬ್ ಬೆಳಗುತ್ತೆ. ಸೊ ಅವಾಗಲೇ ನೀವು ನೋಡಿದ್ರಿ. ಸೊ ಇಲ್ಲಿ ಏನಾದ್ರು ಇನ್ ಕೇಸ್ ಇಲ್ಲಿ ಕಟ್ ಆಗಿದ್ರೆ ವಿದ್ಯುತ್ ಹರಿಯುತ್ತಾ ಹರಿಯಕ್ ಸಾಧ್ಯ ಇಲ್ಲ. ಸೊ ಮುಂದಕ್ಕೆ ವಿದ್ಯುತ್ ಹರಿಯೋದೇ ಇಲ್ಲ. ಸೊ ಇಲ್ಲಿ ನೀವು ಸಹ ನೋಡ್ಬೋದು. ಸೊ ಇಲ್ಲಿ ಸಹ ಅಷ್ಟೇ. ಇಲ್ಲಿ ಅವಾಗಲೇ ಸಿ ಎಲ್ಲಿ ನೋಡ್ಬೋದಿತ್ತು ನೀವು. ಇಲ್ಲಿ ಇಲ್ಲೇ ನೋಡಿ, ಚಿತ್ರಗಳನ್ನ ತೋರಿಸ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇಲ್ಲಿ ನೋಡಿ, ಸೊ ಈ ಎರಡು ಬಿ ಮತ್ತೆ ಸಿ ಅಲ್ಲಿ ಇಲ್ಲಿ ಕನೆಕ್ಷನ್ ಆಗಿಲ್ಲ. ಸೊ ಕನೆಕ್ಷನ್ ಆಗದಾಗ ಏನಾಗುತ್ತೆ, ವಿದ್ಯುತ್ ಹರಿಯೋದಕ್ಕೆ ಚಾನ್ಸೇ ಇಲ್ಲ. ಮತ್ತೆ ನೀವು ಧನಾಗ್ರ ಮತ್ತೆ ಋಣಾಗ್ರ ಇಟ್ಕೊಂಡ ಧನಾಗ್ರ ಧನಾಗ್ರಕ್ಕೆ ಋಣಾಗ್ರ ಋಣಾಗ್ರಕ್ಕೆ ಇಟ್ಕೊಂಡಾಗ ಮಾತ್ರ ಅದು ಒಂದು ವಿದ್ಯುತ್ ಬರುತ್ತೆ. ಸೊ ಎರಡನ್ನೂ ಒಂದೇ ಕಡೆ ಕನೆಕ್ಟ್ ಮಾಡಿದ್ರು ಸಹ ಅದು ವಿದ್ಯುತ್ ಅಂಟ್ಕೊಳ್ಳೋದಿಲ್ಲ. ಸೊ ಅಂಟ್ಕೊಳ್ಳೋದಿಲ್ಲ ಅಂತಂದ್ರೆ ಏನರ್ಥ? ಸೊ ನಾವಲ್ಲಿ ವಿದ್ಯುತ್ ಮಂಡಲವನ್ನ ಸರಿಯಾಗಿ ಜೋಡಣೆಯನ್ನ ಮಾಡಿಲ್ಲ ಎನ್ನುವಂಥದ್ದು. ಮತ್ತೆ ಇಲ್ಲಿ ದಿಕ್ಕು ಯಾವ ರೀತಿ ಹೋಗುತ್ತೆ ಅನ್ನೋದನ್ನ ನೋಡ್ಕೊಳ್ಳಿ. ಇಲ್ಲಿ ನೀವು ಆಗ್ಲೇ ನೋಡಿದ್ರಿ ಒಂದು ಶೆಲ್ ಯಾವ ರೀತಿ ಇರುತ್ತೆ. ಸೊ ಒಂದು ಟೋಪಿ ಇರುತ್ತೆ. ಕಡೆಯಿಂದ ಹೋಗಿ ಅದು ಯಾವ ರೀತಿ ಯಾವ ಕಡೆಗೆ ಬರ್ತಾ ಇದೆ, ಧನಾಗ್ರದ ಮತ್ತೆ ಋಣಾಗ್ರದ ಕಡೆಗೆ ಬರ್ತಾ ಇದೆ. ಸೊ ಇಲ್ಲೇ ಇದೇನ್ ತೋರಿಸುತ್ತೆ, ವಿದ್ಯುತ್ನ ದಿಕ್ಕನ್ನ ತೋರಿಸುತ್ತೆ. ಸೊ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕನ್ನು ವಿದ್ಯುತ್ ಕೋಶದ ಧನ ತುದಿಯಿಂದ ಋಣ ತುದಿಗೆ ಎಂದು ಪರಿಗಣಿಸಲಾಗುವುದು, ಹೌದಲ್ವಾ? ಸೊ ಈ ಒಂದು ಧನ ತುದಿಯಿಂದ ಮತ್ತೆ ಒಂದು ಬಲ್ಬ್ ಹೋಗ್ತದೆ, ಬಲ್ಬ್ನಿಂದ ಋಣ ತುದಿಗೆ ಬರ್ತಾ ಇದೆ. ಸೊ ನಾವೀಗ ಬಲ್ಬ್ನ ಬಿಟ್ರೆ ಅದು ಯಾವ ರೀತಿ ಹೋಗ್ತಾ ಇದೆ, ಧನ ತುದಿಯಿಂದ ಋಣ ತುದಿಗೆ ಬರ್ತಾ ಇದೆ. ಸೊ ಬಲ್ಬ್ನ ಇದು ಏನ್ ಮಾಡುತ್ತೆ, ಬಲ್ಬ್ನ ಅಗ್ರಗಳನ್ನು ತಂತಿಯ ಸಹಾಯದಿಂದ ವಿದ್ಯುತ್ ಕೋಶಕ್ಕೆ ಜೋಡಿಸಿದಾಗ ಬಲ್ಬ್ನ ತಂತುವಿನ ಮೂಲಕ ವಿದ್ಯುತ್ ಹರಿಯುತ್ತದೆ. ಇದು ಬಲ್ಬ್ ಅನ್ನ ಬೆಳಗುವಂತೆ ಮಾಡುತ್ತೆ. ಇದೆಲ್ಲ ಸಾಮಾನ್ಯವಾಗಿ ಮಾಡೇ ಮಾಡಿರ್ತೀರ. ಸೊ ಅದಕ್ಕೆ ಮುಂದೆ ಏನಿದೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಕೆಲವು ಟೈಮಲ್ಲಿ ಈ ಬಲ್ಬ್ ಅಂಟೋದಿಲ್ಲ. ಸೊ ಇದೆಲ್ಲ ಕನೆಕ್ಷನ್ ಕರೆಕ್ಟ್ ಆಗಿ ಮಾಡ್ಕೊಂಡಿರ್ತೀವಿ, ಆದ್ರೂ ಈ ಬಲ್ಬ್ ಅಂಟೋದಿಲ್ಲ. ಸೊ ಯಾಕೆ ಈ ರೀತಿಯಾಗಿ ಅಂಟೋದಿಲ್ಲ? ನಮ್ಗೆ ಯಾಕೆ ಶೆಲ್ ಇದೆ, ವೈರ್ಸ್ ಇದೆ, ಆದ್ರೂ ಒಂದು ಬಲ್ಬ್ ಒಂದು ಬಲ್ಬ್ ಸಹ ಇದೆ. ಆ ಬಲ್ಬ್ ಇದ್ರೂ ಸಹ ಯಾಕೆ ನಮ್ಗೆ ಅಂಟೋದಿಲ್ಲ ಅಂತಂದ್ರೆ, ಕೆಲವೊಮ್ಮೆ ವಿದ್ಯುತ್ ಕೋಶ ಜೋಡಿಸಿದಾಗ ವಿದ್ಯುತ್ ಬೆಳಗೋದಿಲ್ಲ. ಏನಕ್ಕೆ ಅಂತಂದ್ರೆ ಅಲ್ಲಿ ತಂತುಗಳು ಫ್ಯೂಸ್ ಆಗಿರ್ತವೆ. ಫಾರ್ ಎಕ್ಸಾಂಪಲ್ ನೀವೀಗೆಲ್ಲ ನೋಡಿರ್ಬೋದು. ಸೊ ಮನೆಗಳಲ್ಲಿ ಕೇಳ್ತಾ ಈಗ ಸುಮಾರು ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ current ಬಂದಿಲ್ಲ ಅಂತಂದ್ರೆ ಹೇಳಿರ್ತಾರೆ, ಏನ್ current ಬಂದಿಲ್ಲ ಅಂದ್ರೆ ಅಲ್ಲೆಲ್ಲೋ ಫ್ಯೂಸ್ ಹೋಗಿದೆ ಅಂತೆ, ಅದಕ್ಕೆ current ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಆ ಫ್ಯೂಸ್ ಅಂದ್ರೆ ಏನು, ಅದ್ ಏನ್ ಕೆಲಸವನ್ನ ಮಾಡುತ್ತೆ ಅನ್ನೋದನ್ನ ಈಗ ತಿಳ್ಕೊಳ್ತಾ ಹೋಗೋಣ.
ಆ ಫ್ಯೂಸ್ ಅಂತಂದ್ರೆ ಏನಂತಂದ್ರೆ ವಿದ್ಯುತ್ ಬಲ್ಬ್ನ ತಂತು ತಂತು ಸೊ ತಂತು ಅಂದ್ರೆ ಯಾವುದು? ಸೊ ನಾನು ಈಗಾಗಲೇ ಹೇಳಿದೆ ಫಿಲಮೆಂಟ್ ಎನ್ನುವಂಥದ್ದು. ಸೊ ಅದನ್ನ ಯಾವ ರೀತಿ ಕನೆಕ್ಟ್ ಆಗಿರುತ್ತೆ? ಸೊ ಆ ಧನಾಗ್ರ ಮತ್ತೆ ಋಣಾಗ್ರಕ್ಕೆ ಕನೆಕ್ಟ್ ಆಗಿರುತ್ತೆ. ಸೊ ಆ ತಂತುಗಳು ಏನಾಗುತ್ತೆ, ತುಂಡಾಗಿದ್ರೆ ಸೊ ತುಂಡಾಗಿದ್ರೆ ಏನಾಗುತ್ತೆ, ಈ ಒಂದು ಬಲ್ಬ್ ಅಂಟೋದಿಲ್ಲ. ಇನ್ನ ವಿದ್ಯುತ್ ಬಲ್ಬ್ನ ತುಂಡ ತಂತುವಿನ ತುಂಡಾಗುವಿಕೆ ಎಂದರೆ ವಿದ್ಯುತ್ ಕೋಶಗಳ ಅಗ್ರಗಳ ನಡುವಿನ ವಿದ್ಯುತ್ ಪ್ರವಾಹದ ಪಥದಲ್ಲಿ ಉಂಟಾಗುವಿಕೆಯ ತಡ. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಇದೆಲ್ಲ ಒಂದು ಕಂಪ್ಲೀಟ್ ಒಂದು ಮಂಡಲ. ಸೊ ಮಂಡಲದಲ್ಲಿ ಏನಿರಬೇಕು, ಪ್ರತಿಯೊಂದು ಕರೆಕ್ಟ್ ಆಗಿರಬೇಕು. ಸೊ ಯಾವ್ದಾದ್ರು ಒಂದು ತಪ್ಪೋದ್ರೂ ಸಹ ನಮಗೆ ವಿದ್ಯುತ್ ಅಂಟೋದಿಲ್ಲ. ಅಂದ್ರೆ ಇಲ್ಲಿ ಈ ಒಂದು ಫಿಲಮೆಂಟ್ ಏನಾದ್ರು ಕೆಟ್ಟೋಗಿದೆ ಸೊ ಈ ಒಳಭಾಗದಲ್ಲಿ ಅಂತಂದ್ರೆ ನಮಗೆ ಅಲ್ಲೂ ಸಹ ಬಲ್ಬ್ ಅಂಟ ಅಂಟೋದಿಲ್ಲ. ಸೊ ಇನ್ನು ಮುಂದಕ್ಕೆ ಫ್ಯೂಸ್ ಆಗಿರುವ ಬಲ್ಬ್ನ ತಂತುವಿನ ಮೂಲಕ ವಿದ್ಯುತ್ ಪ್ರವಹಿಸಲ ಪ್ರವಹಿಸುವುದಿಲ್ಲ, ಆದ್ದರಿಂದ ಅದು ಬೆಳಗೋದಿಲ್ಲ. ಸೊ ಫ್ಯೂಸ್ ಆಗಿದೆ ಅಂತಂದ್ರೆ ಅಲ್ಲಿಗೆ ಅದು ಕಟ್ಟಾಗಿದೆ, ಆದ್ರಿಂದ ಅದು ಮುಂದಕ್ಕೆ ಅಂಟೋದಿಲ್ಲ. ಸೊ ಅದಷ್ಟೇ ಅಲ್ಲ, ಓವರ್ಫ್ಲೋ ಆದಾಗ, current ತುಂಬಾ ಓವರ್ಫ್ಲೋ ಆದಾಗ ಸೊ ಏನಾಗುತ್ತೆ, ಆ ಫ್ಯೂಸ್ ಎನ್ನುವಂಥದ್ದು ಸುಟ್ಟೋಗುತ್ತೆ. ಸೊ ಸುಟ್ಟೋದಾಗ್ಲೂ ಸಹ ಏನಾಗ ಏನ್ ಮಾಡ್ಬೇಕು, ನಾವು ಹೊಸ ಫ್ಯೂಸ್ ಅನ್ನ ಹಾಕೋಬೇಕಾಗುತ್ತೆ. ಸೊ ಇನ್ನ ಇನ್ನ ಮುಂದೆ ಏನಿದೆ ಅಂತಂದ್ರೆ ವಿದ್ಯುತ್ ಸ್ವಿಚ್. ಸೊ ನೀವು ನಿಮ್ಮ ಮನೆಗಳೆಲ್ಲ ವಿದ್ಯುತ್ ಸ್ವಿಚ್ ನೋಡೇ ನೋಡಿರ್ತೀರಾ, ಆದ್ರೆ ನಾವು ಜನರಲ್ ಆಗು ಸಹ ಈ ವಿದ್ಯುತ್ ಸ್ವಿಚ್ ನ ನಾವು ತಯಾರು ಮಾಡ್ಕೊಳ್ತಾ ಹೋಗ್ಬೋದು. ಸೊ ಇದರಲ್ಲಿ ಪಾಠದಲ್ಲಿ ತುಂಬಾ ಇದೆ, ನಾನು ಜನರಲ್ ಟಾಪಿಕ್ ಆಗಿ ಹೇಳ್ಬಿಡ್ತೇನೆ. ಏನಕ್ಕೆ ಅಂದ್ರೆ ನಿಮ್ಗೆ ಟೆಟ್ ಅಲ್ಲಿ ನಿಮ್ಗೆ ಅಷ್ಟು ಇಂಪಾರ್ಟೆನ್ಸ್ ಆಗಿ ಇದನ್ನ ಕೇಳಕ್ ಹೋಗೋದಿಲ್ಲ. ಸೊ ಅದಕ್ಕೆ ನಾನು ಜನರಲ್ ಆಗಿ ಹೇಳ್ತಾ ಹೇಳ್ಬಿಡ್ತೀನಿ ಚಿತ್ರಗಳನ್ನ ಎಕ್ಸ್ಪ್ಲೈನ್ ಮಾಡೋದ್ರ ಮುಖಾಂತರ. ಏನಕ್ಕೆ ಅಂತಂದ್ರೆ ಸೊ ಇಲ್ಲಿ ನಮ್ಗೆ ಸ್ವಿಚ್ ಒಂದು ಬೇಕು. ಏನಕ್ಕೆ ಅಂತಂದ್ರೆ ವಿದ್ಯುತ್ ಒಂದು ನಾವು ನೇರವಾಗಿ ಹೀಗೆ ಒಂದು ಬಲ್ಬ್ ಇದೆ. ಸೊ ಇಲ್ಲೇ ಚಿತ್ರದ ಮುಖಾಂತರ ತೋರಿಸ್ಬಿಡ್ತೇನೆ. ಸೊ ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ನಾವು ನೇರವಾಗಿ ವಿದ್ಯುತ್ ಒಂದು ಕೋಶದಿಂದ ಬಲ್ಬ್ಗೆ ನೇರವಾಗಿ ವಿದ್ಯುತ್ ಅನ್ನ ಹರಿಸ್ತಾ ಇದ್ದೇವೆ. ಸೊ ನಮಗೆ ಏನ್ ಬೇಕು, ಕೆಲವೊಂದು ಸಮಯದಲ್ಲಿ ಬೇಕು, ಕೆಲವು ಸಮಯದ ಕೆಲವೊಂದು ಸಮಯದಲ್ಲಿ ಬೇಕಾಗಿಲ್ಲ. ಸೊ ಬೇಡದೇ ಇದ್ದಾಗ ನಾವೇನ್ ಮಾಡ್ಬೇಕು, ಸೊ ಬೇಡದೇ ಇದ್ದಾಗ ನಾವೇನ್ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ನಾವೊಂದು ವಿದ್ಯುತ್ ಸ್ವಿಚ್ ನ ಇಟ್ಕೊಂಡಿರ್ತೀವಿ, ಹೌದಲ್ವಾ? ಮನೆಗಳಲ್ಲಿ ನಮ್ಗೀಗ ವಿದ್ಯುತ್ ಬೇಕು ಅಂದಾಗ ನಾವು ವಿದ್ಯುತ್ ಸ್ವಿಚ್ ಅನ್ನ ಆನ್ ಮಾಡ್ತೀವಿ, ಬೇಡ ಅಂದಾಗ ವಿದ್ಯುತ್ ಸ್ವಿಚ್ ನ ಆಫ್ ಮಾಡ್ತೀವಿ. ಸೊ ಅವುಗಳು ಯಾವ ರೀತಿಯ ಕೆಲಸವನ್ನ ಮಾಡ್ತವೆ ಅನ್ನೋದಾದ್ರೆ ಇಲ್ಲಿ ನೋಡಿ, ಎರಡು ಮೊಳೆಗಳನ್ನ ತಗೊಂಡಿದ್ದಾರೆ ಇಲ್ಲಿ ಒಂದು ಥರ್ಮೋಕೋಲ್ ಶೀಟ್ ಮೇಲೆ, ಅದಕ್ಕೆ ಎರಡು ವೈರ್ನ ಕನೆಕ್ಟ್ ಮಾಡ್ಕೊಂಡಿದ್ದಾರೆ, ಅದ್ರ ಜೊತೆಗೆ ಒಂದು ಸೇಫ್ಟಿ ಪಿನ್ ಕೂಡ ತಗೊಂಡಿದ್ದಾರೆ. ಸೊ ಸೇಫ್ಟಿ ಪಿನ್ ತಗೊಂಡು ಏನ್ ಮಾಡಿದ್ದಾರೆ, ಸೊ ಅದಕ್ಕೆ ಒಂದು ಬಲ್ಬ್ ಅನ್ನ ಮತ್ತೆ ವಿದ್ಯುತ್ ಕೋಶವನ್ನ ಇಲ್ಲಿ ಜೋಡಣೆಯನ್ನ ಮಾಡ್ಕೊಂಡಿದ್ದಾರೆ. ಸೊ ಈಗ ನೀವೇನ್ ಮಾಡ್ಬೇಕಂತ, ಸೊ ಈಗ ಇಲ್ಲಿ ಇದು ಕನೆಕ್ಟ್ ಆಗಿಲ್ಲ. ಅಂದ್ರೆ ಇದು ಕನೆಕ್ಟ್ ಆಗಿಲ್ಲ ಅಂತಂದ್ರೆ ಇದೊಂದು ಸಂಪೂರ್ಣ ಮಂಡಲ ಅಲ್ಲ. ಸೊ ಇದು ಯಾವಾಗ ಇದಕ್ಕೆ ಕನೆಕ್ಟ್ ಆಗುತ್ತೋ ಅವಾಗ ಇದು ಸಂಪೂರ್ಣ ಮಂಡಲ ಆಗುತ್ತೆ. ಸೊ ಇಲ್ಲಿ ಎರಡು ಡ್ರಾಯಿಂಗ್ ಪಿನ್ಗಳನ್ನ ಸಂಪರ್ಕಿಸುವಂತೆ ಮಾಡಿದಾಗ, ಸೊ ಈ ಎರಡು ಡ್ರಾಯಿಂಗ್ ಪಿನ್ಗಳನ್ನ ಈ ಒಂದು ಸೇಫ್ಟಿ ಪಿನ್ ಕನೆಕ್ಟ್ ಮಾಡಿದೆ ಅಂದ್ರೆ ಏನಾಗುತ್ತೆ, ಇಲ್ಲಿ ವಿದ್ಯುತ್ ಬಲ್ಬ್ ಅಂಟ್ಕೊಳ್ಳುತ್ತೆ. ಅದೇ ಇದನ್ನ ತೆಗೆದ್ರೆ ಆ ವಿದ್ಯುತ್ ಬಲ್ಬ್ ಹಾರೋಗುತ್ತೆ. ಅಂದ್ರೆ ಇದು ಯಾವ ರೀತಿಯ ಕೆಲಸ ಮಾಡುತ್ತೆ, ಸ್ವಿಚ್ ನ ರೀತಿಯಲ್ಲಿ ಕೆಲಸ ಮಾಡ್ತಾ ಹೋಗುತ್ತೆ. ಸೊ ನಮ್ಮ ಮನೆಗಳಿರುವಂತಹ ಸ್ವಿಚ್ಗಳು ಸಹ ಇದೇ ರೀತಿಯ ಕೆಲಸವನ್ನ ಮಾಡ್ತಾ ಹೋಗುತ್ತೆ. ಸೊ ನೀವು ನೋಡ್ಬೋದು, ಈ ರೀತಿಯಾಗಿ ಅದು ಹೊಂದಾಣಿಕೆ ಆಗಿದ್ದಾಗ ಮಾತ್ರ ಅಲ್ಲಿ ವಿದ್ಯುತ್ ಹರಿಯುತ್ತೆ. ಅಂದ್ರೆ ನಾವಿಲ್ಲಿ ಮೇನ್ ಆಗಿ ಟೆಟ್ಟಿಗೆ ಏನ್ ಕಾನ್ಸೆಪ್ಟ್ ತಿಳ್ಕೋಬೇಕು ಎನ್ನುವಂಥದ್ದಾದ್ರೆ, ಸೊ ಇಲ್ಲಿ ಯಾವುದನ್ನ ಬಳಸ್ತಾ ಇದೀವಿ ಮಧ್ಯಭಾಗದಲ್ಲಿ ಎನ್ನುವಂಥದ್ದು. ಸೊ ಇಲ್ಲಿ ಮುಂದೆ ಅದ್ರ ಬಗ್ಗೆನೇ ನಾನು ಚರ್ಚೆ ಮಾಡ್ತಾ ಹೋಗ್ತೇನೆ.
ಸೊ ಮಂಡಲವನ್ನ ಪೂರ್ಣಗೊಳಿಸುವ ಅಥವಾ ಕಡತಗೊಳಿಸುವ ಸರಳ ಸಾಧನವೇ ಸ್ವಿಚ್. ಸೊ ಸ್ವಿಚ್ ಅಂದ್ರೆ ಏನು? ಸೊ ನಿಮಗೆ ಜಿ ಪಿ ಟಿಯಲ್ಲಿ ಆ ಒಂದು ಆಬ್ಜೆಕ್ಟಿವ್ ಮತ್ತೆ ಡಿಸ್ಕ್ರಿಪ್ಟಿವ್ ಇರುತ್ತೆ. ಸೊ ಡಿಸ್ಕ್ರಿಪ್ಟಿವ್ ಅಲ್ಲಿ ಸ್ವಿಚ್ಗಳಂದ್ರೆ ಏನು ಅಂತ ಅಂದಾಗ ನೀವು ಅಲ್ಲಿ ಬರೀಲೇಬೇಕಾಗುತ್ತೆ. ಮಂಡಲವನ್ನ ಪೂರ್ಣಗೊಳಿಸುವ ಅಥವಾ ಕಡತಗೊಳಿಸುವ ಸರಳ ಸಾಧನವೇ ಸ್ವಿಚ್, ಹೌದಲ್ವಾ? ಒಂದು ಮಂಡಲದಲ್ಲಿ ಬಲ್ಬ್ ಅಂಟ್ಕೋಬೇಕು, ಪೂರ್ಣಗೊಳಿಸ್ಬೇಕಂದ್ರೆ ಸ್ವಿಚ್ ಇರಬೇಕು. ಆ ಮಂಡಲದಲ್ಲಿ ವಿದ್ಯುತ್ ಬೇಡ ಅಂದ್ರೂ ಸಹ ಕಡತಗೊಳಿಸುವ ಒಂದು ಸರಳ ಸಾಧನ ಯಾವ್ದಾಗಿರುತ್ತೆ? ಸ್ವಿಚ್ ಆಗಿರುತ್ತೆ. ವಿದ್ಯುತ್ ದೀಪವನ್ನ ಬೆಳಗಿಸಲು ಮನೆಯಲ್ಲಿ ಬಳಸುವ ಇತರ ಸಾಧನಗಳಲ್ಲಿ ಸ್ವಿಚ್ಗಳು ಸಂಕೀರ್ಣ ವಿನ್ಯಾಸ ಹೊಂದಿದ್ದರೂ ಅದು ಇದೇ ತತ್ವದ ಮೇಲೆ ಕಾರ್ಯನಿರ್ವಹಿಸುತ್ತೆ. ಸೊ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನ ನಾನು ಸಂಪೂರ್ಣವಾಗಿ ತಿಳಿಸ್ತಾ ಹೋಗಿದ್ದೇನೆ. ಇನ್ನು ಮುಂದಕ್ಕೆ ಹೆವಿ ಇಂಪಾರ್ಟೆಂಟ್ ಇವತ್ತಿನ ಒಂದು ಟಾಪಿಕ್ ಅಲ್ಲಿ ಹೆವಿ ಬೇರೆ ಬೇರೆ ರೀತಿಯಾಗಿ ಬಳಸೋಕ್ಕಾಗೋದಿಲ್ವಾ? ಸೊ ಹಾಗಂತ ಹೇಳಿ ನಾವೊಂದು ಕೆಲವೊಂದಿಷ್ಟು ಪ್ರಯೋಗಗಳನ್ನ ಮಾಡಿದಾಗ ನಮಗೆ ಅಲ್ಲಿ ಒಂದಿಷ್ಟು ಮಾಹಿತಿ ಹೊರಬೀಳುತ್ತೆ. ಫಾರ್ ಎಕ್ಸಾಂಪಲ್ ಅಲ್ಲಿ ಸೇಫ್ಟಿ ಪಿನ್ ಯಾಕೆ ಇಡಬೇಕು? ನಾಣ್ಯವನ್ನ ಇಡ್ಬೋದಲ್ವಾ, ಕಾರ್ಕ್ ಇಡ್ಬೋದು, ರಬ್ಬರ್ ಇಡ್ಬೋದು, ಗಾಜು, ಬೀಗದ ಕೀಗಳು, ಪಿನ್ನುಗಳು, ಪ್ಲಾಸ್ಟಿಕ್ ಪಟ್ಟಿ, ಮರದ ತುಂಡು, ಪೆನ್ಸಿಲ್ ಲೆಡ್, ಅಲ್ಯೂಮಿನಿಯಂ ಹಾಳೆ, ಮೇಣದ ಬತ್ತಿ, ಹೊಲೆಯುವ ಸೂಜಿ, ಥರ್ಮಕೋಲ್ ಮತ್ತೆ ಕಾಗದಗಳಂತಹ ವಿವಿಧ ಪದಾರ್ಥಗಳನ್ನ ನಾವು ಅಲ್ಲಿ ಇಟ್ಟಾಗ ನಮ್ಗೆ ಏನಾಗುತ್ತೆ ಅಲ್ಲಿ? ಸೊ ಅಲ್ಲಿ ಕೆಲವೊಂದು ಕಡೆ ಬಲ್ಬ್ ಅಂಟ್ಕೊಳ್ಳುತ್ತೆ, ಕೆಲವೊಂದು ಕಡೆ ಬಲ್ಬ್ ಅಂಟೋದಿಲ್ಲ. ಎಲ್ಲಿ ಬಲ್ಬ್ ಅಂಟುತ್ತೆ, ಎಲ್ಲಿ ಬಲ್ಬ್ ಅಂಟೋದಿಲ್ಲ, ಸೊ ಏನಕ್ಕೆ ಅದೆಲ್ಲ ಕಾರಣ ಅನ್ನೋದಾದ್ರೆ ಈಗ ನೋಡ್ತಾ ಹೋಗೋಣ. ಸೊ ಇಲ್ಲಿ ನೀವು ಅಲ್ಲಿ ಬಳಸಿದಂತ ಕೆಲವೊಂದು ವಸ್ತುಗಳು ಯಾವ್ಯಾವ್ದು ಅಂತಂದ್ರೆ ಬೀಗದ ಕೀ ಆಗಿರ್ಬೋದು, ರಬ್ಬರು, ಅಳತೆ ಪಟ್ಟಿ, ಬೆಂಕಿ ಕಡ್ಡಿ, ಗಾಜಿನ ಬಳೆ, ಕಬ್ಬಿಣದ ಮೊಳೆ. ಸೊ ಈ ಎಲ್ಲಾ ವಸ್ತುಗಳನ್ನ ಬಳಸಿದಾಗ ನಿಮ್ಗೆ ಫಾರ್ ಎಕ್ಸಾಂಪಲ್ ಇಲ್ಲಿ ಏನಿದೆ, ಸ್ವಿಚ್ ನ ಬದಲು ಉಪಯೋಗಿಸುವ ವಸ್ತುಗಳು ವಸ್ತುಗಳು ಯಾವ್ದನ್ನ ಮಾಡಲ್ಪಟ್ಟಿವೆ ಎಂಬುದನ್ನು ನಾವು ಅವಲೋಕನ ಮಾಡಿದಾಗ ನಮ್ಗೆ ಸಂಪೂರ್ಣವಾಗಿ ಅಲ್ಲೊಂದು ಪಾಯಿಂಟ್ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಏನನ್ನೋದನ್ನ ಈಗ ನೋಡ್ತಾ ಹೋಗೋಣ. ಬೀಗದ ಕೀ ಯಾವ ವಸ್ತು? ಅದು ಲೋಹದಿಂದ ಮಾಡಿದ ವಸ್ತು, ಅದಕ್ಕೆ ಅದೇನಲ್ಲಾಯ್ತು, ಬಲ್ಬು ಬೆಳಗುತ್ತೆ. ರಬ್ಬರ್ ಅನ್ನ ಆ ಎರಡು ವಸ್ತುಗಳ ಮಧ್ಯೆ ಇಟ್ಟಾಗ ರಬ್ಬರ್ ರಬ್ಬರ್ ವಸ್ತುವಿನ ಮಾಡಿರೋದ್ರಿಂದ ಅದು ಬೆಳಗೋದಿಲ್ಲ. ಅಳತೆ ಪಟ್ಟಿ ಪ್ಲಾಸ್ಟಿಕ್, ಸೊ ಪ್ಲಾಸ್ಟಿಕ್ ಸಹ ಪ್ಲಾಸ್ಟಿಕ್ ಮುಖಾಂತರ ಬೆಳಗೋದಿಲ್ಲ. ಬೆಂಕಿ ಕಡ್ಡಿ ಮರದಿಂದ ಮಾಡಿರುವಂತದ್ದು, ಅದು ಸಹ ಬೆಳಗೋದಿಲ್ಲ. ಸೊ ಗಾಜಿನ ಬಳೆ ಗಾ ಗಾಜಿನಿಂದ ಮಾಡಿರುವಂತದ್ದು, ಸೊ ಅಲ್ಲಿ ಸಹ ಬೆಲ್ ಬೆಳಗೋದಿಲ್ಲ. ಆದ್ರೆ ಕಬ್ಬಿಣದ ಮೊಳೆ ಲೋಹದಿಂದ ಮಾಡಿರುವಂತದ್ದು, ಅಲ್ಲಿ ನಿಮಗೆ ಬಲ್ಬ್ ಬೆಳಗ್ತಾ ಹೋಗುತ್ತೆ. ಅಂದ್ರೆ ನಾವಿಲ್ಲಿ ಏನು ಕಾಮನ್ ಪಾಯಿಂಟ್ ನೋಡ್ತಾ ಇದೀವಿ ಅಂತಂದ್ರೆ, ಲೋಹದಿಂದ ಯಾವೆಲ್ಲ ಒಂದು ವಸ್ತುಗಳಿರ್ತಾವೋ ಅವು ಏನ್ ಮಾಡ್ತಿದಾವೆ, ಬಲ್ಬ್ನ ಬೆಳಗೋಕೆ ಬಿಡ್ತಾ ಇದೆ. ಸೊ ಬೆಳಗೋಕ್ ಬಿಡ್ತಾ ಇದೆ ಅಂತಂದ್ರೆ ಏನರ್ಥ, ತನ್ನ ಮೂಲಕ ವಿದ್ಯುತ್ತನ್ನ ಹರಿಯೋದಕ್ಕೆ ಬಿಡ್ತಾ ಇದೆ. ಸೊ ಅಂತ ವಸ್ತುಗಳನ್ನ ನಾವೇಂತ ಕರಿತೀವಿ ಅಂತಂದ್ರೆ ವಿದ್ಯುತ್ ವಾಹಕಗಳು ಅಂತ ಕರಿತೇವೆ, ಕಂಡಕ್ಟರ್ಸ್ ಅಂತ ಕರಿತೀವಿ. ಅಂತಂದ್ರೆ ಯಾವ ವಸ್ತುಗಳು ತಮ್ಮ ಮೂಲಕ ವಿದ್ಯುತ್ತನ್ನ ಹರಿಯೋದಕ್ಕೆ ಬಿಡ್ತಾವೋ ಅದನ್ನ ನಾವು ವಿದ್ಯುತ್ ವಾಹಕಗಳು ಅಂತ ಕರಿತೇವೆ. ಇನ್ನ ಇಲ್ಲಿದಾವಲ್ಲ ಉಳಿದಂತಹ ಗಾಜು ಆಗಿರ್ಬೋದು, ಮರ ಆಗಿರ್ಬೋದು, ಪ್ಲಾಸ್ಟಿಕ್, ರಬ್ಬರ್, ಸೊ ಇವೆಲ್ಲಗಳು ಏನು ತಮ್ಮ ಮೂಲಕ ವಿದ್ಯುತ್ತನ್ನ ಹರಿಯೋದಕ್ಕೆ ಬಿಡೋದಿಲ್ಲ. ಅದಕ್ಕೆ ಹೇಳ್ತಾರೆ ಮನೆಗಳಲ್ಲಿ, ಸೊ ನೀವೇನಾದ್ರೂ current ಕೆಲಸ ಮಾಡಬೇಕಾದ್ರೆ ಪ್ಲಾಸ್ಟಿಕ್ ಚಪ್ಪಲಿಗಳನ್ನ ಹಾಕೊಂಡು ಕೆಲಸವನ್ನ ಮಾಡಿ ಅಂತಾರೆ. ಏನಕ್ಕೆ ಅಂತಂದ್ರೆ ನಮ್ಮ ಮೂಲಕ ಅದು ವಿದ್ಯುತ್ ಹಾದು ಹೋಗೋಕೆ ಬಿಡೋದಿಲ್ಲ. ಸೊ ಅದರಿಂದ ಅಂತಹ ವಸ್ತುಗಳನ್ನ ನಾವೆಂತ ಕರಿತೇವೆ, ಅವಾಹಕಗಳು ಮತ್ತೆ ಇನ್ಸುಲೇಟರ್ಸ್, ಅವಾಹಕಗಳು ಅಥವಾ ಇನ್ಸುಲೇಟರ್ಸ್ ಅಂತ ಕರಿತಾ ಹೋಗ್ತೇವೆ.
ಹಾಗಾದ್ರೆ ಅವಾಹಕಗಳು ಇನ್ಸುಲೇಟರ್ಗಳು ನಮ್ಗೆ ಎರಡೂ ಉಪಯೋಗ ಆಗುತ್ತೆ ನಮ್ಮ ದಿನನಿತ್ಯ ಜೀವನದಲ್ಲಿ ಅಂತಂದ್ರೆ ಹೌದು, ಹಂಡ್ರೆಡ್ ಪರ್ಸೆಂಟ್ ನಮಗೆ ಯೂಸ್ಫುಲ್ ಆಗ್ತಾ ಹೋಗುತ್ತೆ. ಯಾವ ರೀತಿಯಾಗಿ ಅನ್ನೋದನ್ನ ನಿಮ್ಗೆ ಪಾಠದ ಕೊನೆಯಲ್ಲಿ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಅಂತಂದ್ರೆ ವಾಹಕಗಳು ಮತ್ತೆ ಅವಾಹಕಗಳು ಎರಡೂ ಸಹ ನಮಗೆ ಸಮಾನ ಪ್ರಾಮುಖ್ಯತೆಯನ್ನು ನೀಡುತ್ತೆ ನಮ್ಮ ಜೀವನದಲ್ಲಿ. ಹೇಗೆ ಸಮ ಸಮಾನ ಪ್ರಾಮುಖ್ಯತೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಸ್ವಿಚ್ಗಳು, ವಿದ್ಯುತ್ ಪ್ಲಗ್ಗಳು, ಸಾಕೆಟ್ಗಳು, ಸೊ ಇವೆಲ್ಲ ಯಾವ್ದಿಂದ ಆಗಿರುತ್ತೆ? ವಾಹಕಗಳಿಂದ ತಯಾರಿಕೆ ಆಗಿರುತ್ತೆ, ಹೌದಲ್ವಾ? ಸ್ವಿಚ್ಗಳಾಗಿರ್ಲಿ, ವಿದ್ಯುತ್ ಪ್ಲಗ್ ಆಗಿರ್ಲಿ, ಸಾಕೆಟ್ಗಳು. ಆದ್ರೆ ಅವುಗಳ ಮೇಲೆ ಹೊದಿಕೆಗಳನ್ನ ಮಾಡಿರ್ತಾರಲ್ಲ, ವಿದ್ಯುತ್ ಪ್ಲಗ್ ನ ಹೊದಿಕೆಗಳು, ಸ್ವಿಚ್ಗಳ ಮೇಲಿನ ಹೊದಿಕೆಗಳು, ಸೊ ಅಲ್ಲೆಲ್ಲ ಜನರು ಸ್ಪರ್ಶಿಸಿದಾಗ ಏನಾಗುತ್ತೆ? ಸೊ ವಿದ್ಯುತ್ ಸಾಧನಗಳ ಇತರ ಭಾಗಗಳನ್ನು ಮುಟ್ಟಲು ರಬ್ಬರ್ ಮತ್ತೆ ಪ್ಲಾಸ್ಟಿಕ್ ಸಾಧನಗಳನ್ನ ಬಳಸ್ತಾರೆ. ಅಂತಂದ್ರೆ ಇದು ನಾನು ಜಂಪ್ ಒಂದು ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಈಗ ಸ್ವಿಚ್ಗಳೇನಿದಾವೆ, ವಿದ್ಯುತ್ ಪ್ಲಗ್ಗಳೇನಿದಾವೆ, ಮತ್ತೆ ಸಾಕೆಟ್ಗಳೆಲ್ಲ ಏನಿದಾವೆ, ಮತ್ತೆ ವೈರ್ಗಳೆಲ್ಲ ಏನಿದಾವೆ, ಅವುಗಳೆಲ್ಲ ಏನಿದಾವೆ ವಾಹಕಗಳು, ವಿದ್ಯುತ್ತನ್ನ ಹರಿಯೋದಕ್ಕೆ ಬಿಡ್ತವೆ. ಆದ್ರೆ ಈ ಒಂದು ಪ್ಲಾಸ್ಟಿಕ್ ಏನಿದೆ, ಆ ವಿದ್ಯುತ್ ಒಂದು ಸ್ವಿಚ್ ಮೇಲೆ ನಾವು ಏನೋ ಒಂದು ಬಳಸ್ತೀವಿ, ಲೇಪನವಾಗಿ ಪ್ಲಾಸ್ಟಿಕ್ ಅನ್ನ ಬಳಸ್ತಿರ್ತೀವಿ, ಮತ್ತೆ ವೈರ್ಗೆ ಕೋಟೆಡ್ ಮಾಡಿರ್ತೀವಿ, ಅದು ಸಹ ಪ್ಲಾಸ್ಟಿಕ್. ಮತ್ತೆ ಅಥವಾ ಅದನ್ನ ರಬ್ಬರ್ ಆಗಿ ನಾವು ಕೂಡ ಪರಿಗಣನೆ ಮಾಡ್ತೀವಿ. ಸೊ ಅವೆಲ್ಲ ಏನ್ ಮಾಡ್ತವೆ, ವಿದ್ಯುತ್ತನ್ನ ಹರಿಯೋದಕ್ಕೆ ಬಿಡೋದಿಲ್ಲ. ಅದು ಆ ರೀತಿಯಾಗಿ ನಮಗೆ ನಮ್ಮ ಜೀವನದಲ್ಲಿ ವಾಹಕಗಳು ಇಂಪಾರ್ಟೆಂಟೆ, ಅವಾಹಕಗಳು ಸಹ ಇಂಪಾರ್ಟೆಂಟೆ. ಆದ್ರೆ ನಮ್ಗೆಲ್ಲ ಯಾಕಂತಾರೆ, ಸೊ ನೀವೆಲ್ಲ ವಿದ್ಯುತ್ತನ್ನ ಚಪ್ಪಲಿ ಹಾಕೊಂಡೇ ಬಳಸ್ಕೊಳ್ಳಿ, ಚಪ್ಪಲಿಯನ್ನ ಹಾಕಿ ಧರಿಸಿ ಆ ವಿದ್ಯುತ್ ಕೆಲಸವನ್ನ ಮಾಡಿ ಅಂತ ಹೇಳ್ತಾರೆ. ಯಾಕೆ ನಮ್ಗೆ ಆ ರೀತಿಯಾಗಿ ಹೇಳ್ತಾರೆ? ನಮ್ಮ ದೇಹದಲ್ಲಿ ಏನಾದ್ರು ಬದಲಾವಣೆ ಇದೆ ಅಂತಂದ್ರೆ ನಮ್ಮ ದೇಹವೂ ಸಹ ಒಂದು ವಿದ್ಯುತ್ ವಾಹಕ. ಸೊ ಇದನ್ನ ನೆನ್ಪಿಡಿ. ಏನಕ್ಕೆ ಅಂದ್ರೆ ನಮ್ಮ ದೇಹದಲ್ಲಿ ಸಹ ವಿದ್ಯುತ್ ಹರಿಯುತ್ತೆ. ಸೊ ಆ ಒಂದು ಕಾರಣದಿಂದ ಆ ವಿದ್ಯುತ್ತನ್ನ ತಡೆಗಟ್ಟಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಅವಾಹಕಗಳನ್ನ ಬರಿ ಬಳಸ್ತಾ ಹೋಗ್ತೀವಿ. ಅಂತಂದ್ರೆ ನಾವು ಒಂದು ವಾಹಕವೋ ಅವಾಹಕವೋ ಅಂತ ಕೇಳಿದಾಗ ನಾವು ಮಾನವನ ದೇಹ ಒಂದು ವಾಹಕವಾಗಿರುತ್ತೆ. ನಿಮಗೆ ಇದಿಷ್ಟು ಈಗ ವಾಹಕಗಳಂದ್ರೆ ಯಾವುವು, ಅವಾಹಕಗಳಂದ್ರೆ ಯಾವುವು ಅನ್ನೋದು ಸಂಪೂರ್ಣ ಗೊತ್ತಾಗಿದೆ. ಇನ್ನ ಇಡೀ ಪಾಠದಲ್ಲಿ ನಾವೇನ್ ತಿಳ್ಕೊಂಡ್ವಿ, ಬಲ್ಬ್ ಅಂದ್ರೆ ಏನು, ತಂತು ಅಂದ್ರೆ ಏನು, ಮತ್ತೆ ತಂತುಗಳಲ್ಲಿ ಯಾವ್ದನ್ನ ಬಳಸ್ತಾರೆ ಮುಂದಿನ ತರಗತಿಯಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ವಾಹಕಗಳಂದ್ರೆ ಏನು, ಅವಾಹಕಗಳಂದ್ರೆ ಏನು, ವಿದ್ಯುತ್ ಕೋಶ ಹೇಗಿರುತ್ತೆ, ಸ್ವಿಚ್ ಏನ್ ಕೆಲಸ ಮಾಡುತ್ತೆ, ಅಗ್ರಗಳು ಧನಾಗ್ರ ಮತ್ತೆ ಋಣಾಗ್ರಗಳು ಎರಡಿರ್ತವೆ, ಮತ್ತೆ ಒಂದು ವಿದ್ಯುತ್ ಸಂಪೂರ್ಣ ಮಂಡಲ ಅಂದ್ರೆ ಏನು ಎಂಬುದನ್ನ ಸಂಪೂರ್ಣ ತಿಳ್ಕೊಳ್ತಾ ಹೋದ್ವಿ. ಆದ್ರೆ ಈಗ ಒಂದು ಕ್ವಿಕ್ ರಿವಿಷನ್ ಮಾಡ್ಕೊಳ್ಳೋಣ, ಒಂದು ಸಾರಾಂಶ ನೋಡ್ತಾ ಹೋಗೋಣ ಇಡೀ ಪಾಠದಲ್ಲಿ ಏನೆಲ್ಲ ಇದೆ ಅನ್ನುವಂಥದ್ದು. ವಿದ್ಯುತ್ ಕೋಶವು ವಿದ್ಯುತ್ ಶಕ್ತಿಯ ಒಂದು ಆಕಾರ. ಹೌದು, ವಿದ್ಯುತ್ ಕೋಶ ಅಂದ್ರೆ cell ಒಂದು current ನ ಒಂದು ಆಕಾರ. ಮತ್ತೆ ವಿದ್ಯುತ್ ಕೋಶವು ಎರಡು ಅಗ್ರಗಳನ್ನು ಹೊಂದಿದೆ, ಒಂದು ಧನಾಗ್ರ, ಇನ್ನೊಂದು ಮತ್ತೆ ಕ್ಯಾಥೋಡ್. ವಿದ್ಯುತ್ ಬಲ್ಬ್ ತಂತುವನ್ನ ಹೊಂದಿದ್ದು ಅದು ಬಲ್ಬ್ನ ಅಗ್ರಗಳಿಗೆ ಜೋಡಿಸಲ್ಪಟ್ಟಿರುತ್ತದೆ, ಹೌದಲ್ವಾ? ಸೊ ನಾವೀಗ ವಿದ್ಯುತ್ ಬಲ್ಬ್ನ ಬಗ್ಗೆ ಸಂಪೂರ್ಣವಾಗಿ ನೋಡ್ಕೊ ಬಂದ್ವಿ. ವಿದ್ಯುತ್ ಪ್ರವಾಹವು ವಿದ್ಯುತ್ ಬಲ್ಬ್ನ ಮೂಲಕ ಹರಿದಾಗ ಮಾತ್ರ ಅದು ಬೆಳಗುತ್ತೆ, ಹೌದು. ಸೊ ನಾವು ಸಂಪೂರ್ಣವಾಗಿ ಒಂದು ಮಂಡಲವನ್ನು ತಿಳ್ಕೊಬಿಟ್ರೆ ಸೊ ಇದು ಈ ಎಲ್ಲಾ ಪಾಯಿಂಟ್ಸ್ ನಮ್ಗೆ ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ. ಮುಚ್ಚಿದ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹವು ವಿದ್ಯುತ್ ಕೋಶದಿಂದ ಕೋಶದ ಒಂದು ಅಗ್ರದಿಂದ ಇನ್ನೊಂದು ಅಗ್ರಕ್ಕೆ ಹರಿಯುತ್ತದೆ. ಸೊ ಮುಚ್ಚಿದ ವಿದ್ಯುತ್ ಮಂಡಲ, ಸೊ ಈ ಪಾಯಿಂಟ್ ತುಂಬಾ important. Closed circuit, closed circuit ಮತ್ತೆ ಓಪನ್ ಸರ್ಕ್ಯೂಟ್ ಅಂತ ನಮಗೆ ಎರಡು ಬರ್ತವೆ. ಸೊ ಕ್ಲೋಸ್ಡ್ ಸರ್ಕ್ಯೂಟ್ ಅಂದ್ರೆ ಏನು ಅಂತಂದ್ರೆ ಸರ್ ನಾನು ಈಗಾಗಲೇ ಹೇಳಿದೆ. ಸೊ ಇದೊಂದು ಶೆಲ್ ಅಥವಾ ಇದೊಂದು cell ಶೆಲ್ ಅಂತ ಪರಿಗಣನೆ ಮಾಡಿ, ಮತ್ತೆ ಇದೊಂದು ಬಲ್ಬ್ ಅಂತ ಪರಿಗಣನೆ ಮಾಡಿ. ಸೊ ಇವೆರಡಕ್ಕೂ ನಾವೇನ್ ಮಾಡ್ತೀವಿ, ಒಂದು ತಂತಿಗಳ ಮುಖಾಂತರ ಕನೆಕ್ಟ್ ಅನ್ನ ಮಾಡ್ತೀವಿ. ಸೊ ತಂತಿಗಳ ಮುಖಾಂತರ ಕನೆಕ್ಟ್ ಮಾಡಿದಾಗ ಇದೇನಿದು ಕಂಪ್ಲೀಟ್ಲಿ ಕ್ಲೋಸ್ಡ್ ಶೆಲ್.
ಅದೇ ಫಾರ್ ಎಕ್ಸಾಂಪಲ್ ಇಲ್ಲಿ ಯಾವ್ದಾದ್ರು ಒಂದು ವೈರ್ ಇಲ್ಲ ಅಥವಾ ವೈರ್ ಇದ್ರೂ ಸಹ ಅಲ್ಲಿ ನಮಗೆ ಸಂಪೂರ್ಣವಾಗಿ ಕನೆಕ್ಟ್ ಆಗಿಲ್ಲ ಅಂತಂತಂದ್ರೆ ಅದನ್ನ ನಾವು ತೆರೆದ ಒಂದು ವಿದ್ಯುತ್ ಮಂಡಲ ಅಂತ ಕರಿತೀವಿ. ಆ ತೆರೆದ ಒಂದು ವಿದ್ಯುತ್ ಮಂಡಲ ಮುಚ್ಚಕ್ ನಾವೇನ್ ಮಾಡ್ತೀವಿ, ಕೆಲವೊಂದು ಸ್ವಿಚ್ಗಳನ್ನ ಬಳಸ್ತಾ ಹೋಗ್ತೀವಿ ಅಥವಾ ಅಲ್ಲಿ ಒಂದು ವೈರ್ನ ಕನೆಕ್ಟ್ ಮಾಡ್ತಾ ಹೋಗ್ತೇವೆ. ಸೊ ಇಲ್ಲಿ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಮುಚ್ಚಿದ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹವು ವಿದ್ಯುತ್ ಕೋಶದ ಒಂದು ಅಗ್ರದಿಂದ ಇನ್ನೊಂದು ಅಗ್ರಕ್ಕೆ ಹರಿಯುತ್ತದೆ. ವಿದ್ಯುತ್ ಮಂಡಲ ಪೂರ್ಣಗೊಳಿಸಲು ಅಥವಾ ಕಡಿತಗೊಳಿಸಲು ನಮ್ಗೆ ಏನು ಅವಶ್ಯಕ? ಸ್ವಿಚ್ ಅವಶ್ಯಕ. ಸ್ವಿಚ್ ಅಂದ್ರೆ ಏನು ಅನ್ನೋದು ನಾನು ಈಗಾಗಲೇ ಹೇಳಿದೆ. ಒಂದು ವಿದ್ಯುತ್ ಮಂಡಲದಲ್ಲಿ ಆ ವಿದ್ಯುತ್ ಅಂಟ್ಕೋಬೇಕಂದ್ರೂ ಸಹ ಅಷ್ಟೇ, ಮತ್ತೆ ಅದನ್ನ ಕಡಿತಗೊಳಿಸ್ಬೇಕು, ಅದನ್ನ ಆಫ್ ಮಾಡ್ಬೇಕಂದ್ರೂ ಅಷ್ಟೇ, ನಮ್ಗೆ ಏನ್ ಬೇಕು ಅಲ್ಲಿ ಸ್ವಿಚ್ ಬೇಕೇ ಬೇಕು. ಇನ್ನ ಅತಿ ಮುಖ್ಯವಾಗಿ ತಮ್ಮ ಮೂಲಕ ವಿದ್ಯುತ್ತನ್ನ ಹರಿಯಲು ಬಿಡುವ ಪದಾರ್ಥಗಳಿಗೆ ಏನಂತ ಕರಿತೀವಿ? ವಾಹಕಗಳಂತ ಕರಿತೇವೆ. ತಮ್ಮ ಮೂಲಕ ವಿದ್ಯುತ್ತನ್ನ ಹರಿಯಲು ಬಿಡದೇ ಇರುವಂತಹ ಪದಾರ್ಥಗಳಿಗೆ ಅವಾಹಕಗಳು ಅಂತ ಕರಿತೇವೆ. ಹಾಗಾದ್ರೆ ನೀರು ಒಂದು ವಾಹಕವೋ ಅವಾಹಕವೋ ಅವಾಹಕವೋ? ಸೊ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಪಾಠ. ಸೊ ಇದೇ ರೀತಿಯ ಮತ್ತಷ್ಟು ತರಗತಿಗಳಿಗೆ ನೀವು ನಮ್ಮ ಚಾನಲ್ನ ಜಾಯ್ನ್ ಆಗಿ, ಹಾಗೆ ನೀವು ನಮ್ಮ ಈಗ ವಾಟ್ಸ್ಆಪ್ ಗ್ರೂಪ್ ಸಹ ಜಾಯ್ನ್ ಆಗ್ಬೋದು. ಆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತರಗತಿಗಳು ಎಷ್ಟೊತ್ತಿಗಿರುತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಅದರ ಲಿಂಕ್ ಅನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತಾ ಹೋಗಿದ್ದೇನೆ. ಸೊ ಇಲ್ಲಿ ಕೇಳ್ತಿದ್ರೆ ಕ್ಲಾಸ್ ಟೈಮ್ ಹೇಳಿ ಸರ್. ಕ್ಲಾಸ್ ಟೈಮ್ ನಾನು ನನ್ನ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ತಿಳಿಸ್ತಾ ಹೋಗ್ತೇನೆ. ಸೊ ಏನಕ್ಕೆ ಅಂದ್ರೆ ಇವತ್ತು ರಜಾ ಇತ್ತು, ಸೊ ಆ ಒಂದು ಕಾರಣದಿಂದ ಸೊ ಈಗ ಮಧ್ಯಾಹ್ನ ಇರುತ್ತೆ, ಇಲ್ಲಾಂದ್ರೆ ಸಾಧ್ಯವಾದಷ್ಟು ಸಂಜೆ ಮತ್ತೆ ಬೆಳಗಿನ ಜಾವದಲ್ಲಿ ಇರುತ್ತೆ ತರಗತಿಗಳು. ಸೊ ನಿಮ್ಗೆಲ್ರಿಗೂ ಈ ಪಾಠ ಅರ್ಥ ಆಗಿದೆ ಅಂತ ಅನ್ಕೊಳ್ತಾ ಇಲ್ಲಿಗೆ ಇಂದಿನ ತರಗತಿಯನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.